ಕಾಂಗ್ರೆಸ್ ತನ್ನಿಂದಾಗದ ಅಭಿವೃದ್ಧಿ ಮುಚ್ಚಿಕೊಳ್ಳುವ ತಂತ್ರ ಮಾಡುತ್ತಿದೆ ಸದಾನಂದ ಭಟ್. ಶಾಸಕರ ಹಕ್ಕು ಬಾಧ್ಯತೆ ಮೀರಿ ಅವರನ್ನು ಬಂಧಿಸುವ ಹಂತ ತಲುಪಿರುವ ಕಾಂಗ್ರೆಸ್ ತನ್ನಿಂದಾಗದ ಅಭಿವೃದ್ಧಿ ಮುಚ್ಚಿಕೊಳ್ಳುವ ತಂತ್ರ ಮಾಡುತ್ತಿದೆ ಎಂದು ಬಿಜೆಪಿ ಜಿಲ್ಲಾ ಮಾಧ್ಯಮ ವಕ್ತಾರ ಸದಾನಂದ ಭಟ್ SIRSI ಯಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. ವಿಧಾನ ಪರಿಷತ್ ಸದಸ್ಯ ಸಿಟಿ ರವಿ ಪ್ರಕರಣದಲ್ಲಿ ಸಂವಿಧಾನ ರಕ್ಷಕರು ಎನ್ನುವ ಕಾಂಗ್ರೆಸ್ಸಿಗರು ಸಂವಿಧಾನ ವಿರೋಧಿ ಚಟುವಟಿಕೆಯಲ್ಲಿ ತೊಡಗಿದೆ ಎನ್ನುವುದನ್ನು ತೋರಿಸಿಕೊಟ್ಟಿದ್ದಾರೆ. ಕಾಂಗ್ರೆಸ್ ಸರ್ಕಾರದಿಂದ ಕಾನೂನಿನ ದುರ್ಬಳಕೆ ಹೆಚ್ಚಿದ್ದು ಅದಕ್ಕೆ ಉತ್ತರಿಸುವ ಹೊಣೆಗಾರಿಕೆ ಸರ್ಕಾರದ ಮೇಲಿದೆ ಎಂದು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ನಾಗರಾಜ್ ನಾಯ್ಕ್, ಶ್ರೀರಾಮ್ ನಾಯ್ಕ್, ರಮಾಕಾಂತ್ ಭಟ್, ಆರ್ವಿ ಹೆಗಡೆ, ಅನಂತಮೂರ್ತಿ ಹೆಗಡೆ, ರವಿ ಶೆಟ್ಟಿ, ಉಷಾ ಹೆಗಡೆ ಮತ್ತಿತರರು ಉಪಸ್ಥಿತರಿದ್ದರು.
ಪರಿಶೀಲನೆ ಮಾಡಿ ಆಕ್ಷೇಪಾರ್ಹ ಪದಗಳನ್ನು ಸಿ ಟಿ ರವಿ ಬಳಸಿದ್ದಾರೆ ಅನ್ನೋದ್ರ ಬಗ್ಗೆ ಯಾವುದೇ ದಾಖಲೆಗಳಿಲ್ಲ ಅನ್ನುವಂಥದ್ದನ್ನು ಸ್ಪಷ್ಟವಾಗಿ ಉಲ್ಲೇಖವನ್ನು ಮಾಡ್ತಾರೆ. ಹಾಗೆಯೇ ಮಾನ್ಯ ಎಚ್ ಕೆ ಪಾಟೀಲ್ ರವರು ಸಚಿವರು, ಅವರೆಲ್ಲ ಸೇರಿ, ಪೊನ್ನಣ್ಣ ಅವರು ಅವರೆಲ್ಲ ಸೇರಿ ಹಕ್ಕು ಬಾಧ್ಯತಾ ಸಮಿತಿಯ ಮುಂದೆ ಇದನ್ನು ಒಪ್ಪಿಸ್ತಾರೆ. ಆ ಸಂದರ್ಭದೊಳಗೆ ಸ್ಪೀಕರ್ ಅವರು ನಿಮ್ಮ ನಿಮ್ಮ ಮನಸ್ಥಿತಿಗೆ, ಮನಸ್ಸಾಕ್ಷಿಗೆ ಅನುಗುಣವಾಗಿ ಈ ವಿಚಾರವನ್ನು ನೋಡ್ಕೊಳ್ಳಿ ಅನ್ನುವಂತಹ ಒಂದು ರೂಲಿಂಗ್ ಅನ್ನು ಕೊಟ್ಟು ಸ್ಪೀಕರ್ ಅವರು ಈ ಪ್ರಕರಣವನ್ನು ಒಂದು ಹಂತದಲ್ಲಿ ಮುಗಿಸ್ತಾರೆ. ಆದರೆ Siddaramaiah ನವರು ಮತ್ತು ಡಿ ಕೆ ಶಿವಕುಮಾರ್ ಅವರು ಅವರ ಪ್ರಮುಖವಾದಂತಹ ಅಜೆಂಡಾ ಇವತ್ತು ಇರುವಂತಹದ್ದು ಅಂದ್ರೆ ಭಾರತೀಯ ಜನತಾ ಪಾರ್ಟಿಯ ಶಾಸಕರುಗಳ ಮೇಲೆ, ಭಾರತೀಯ ಜನತಾ ಪಾರ್ಟಿಯ ನಾಯಕರುಗಳ ಮೇಲೆ ವೈಯಕ್ತಿಕವಾಗಿ ಅವರ ತೇಜೋವಧೆಯನ್ನು ಮಾಡುವಂತಹ, ಅವರ ಮೇಲೆ ಕ್ರಿಮಿನಲ್ ಪ್ರಕರಣಗಳನ್ನು ತಂತ್ರ ಇವತ್ತು ರಾಜ್ಯ ಕಾಂಗ್ರೆಸ್ ಮಾಡ್ತಾ ಇದೆ. ಇದಕ್ಕೆ ನಾನು ಒಂದು ಎರಡು ಮೂರು ಉದಾಹರಣೆಗಳನ್ನು ಉಲ್ಲೇಖ ಮಾಡೋದಕ್ಕೆ ಬಯಸ್ತೇನೆ. ಆದಂತಹ ಬಿ ಎಸ್ ಯಡಿಯೂರಪ್ಪನವರ ಮೇಲೆ ಇಲ್ಲ ಸಲ್ಲದ ಒಂದು ಪೋಸ್ಕೋ ಆರೋಪವನ್ನ, ಪ್ರಕರಣವನ್ನ ಕಾಂಗ್ರೆಸ್ ಸರ್ಕಾರ ತನ್ನ ಪ್ರೇರಣೆಯಿಂದ ದಾಖಲಿಸಿರುವಂತಹದ್ದು ಇವತ್ತು ಹೈಕೋರ್ಟ್ನೊಳಗೆ ಅದಕ್ಕೆ ಸ್ಟೇ ಆಗಿರುವಂತಹದ್ದು ನಮ್ಮ ಮುಂದೆ ಇದೆ. ವಿರುದ್ಧ ಯಾವುದೇ ಆಕ್ಷೇಪಾರ್ಹ ಪದಗಳನ್ನ ಮಾತನಾಡಲಿಲ್ಲ ಅನ್ನುವಂಥದ್ದು ರುಜುವಾತಾಗಿರುವಂತಹ ಸಂದರ್ಭದೊಳಗೆ, ಸ್ಪೀಕರ್ ಅವರು ರೂಲಿಂಗ್ ಕೊಟ್ಟಿರುವಂತಹ ಸಂದರ್ಭದೊಳಗೆ ಮಹಿಳೆಗೆ ಅಗೌರವ ತೋರುವಂತಹ ರೀತಿ ಒಳಗೆ ನಡ್ಕೊಂಡಿದ್ದಾರೆ, ಮಾತನಾಡಿದ್ದಾರೆ ಅನ್ನುವಂತಹ ಒಂದು ನಾನ್ ಬೇಲೇಬಲ್ ಸೆಕ್ಷನ್ಗಳನ್ನು ಹಾಕಿ ಸದನದಿಂದ ಒಬ್ಬ ಶಾಸಕನನ್ನ ಅರೆಸ್ಟ್ ಮಾಡಿಕೊಂಡು ಕರ್ಕೊಂಡು ಹೋಗ್ತಾರೆ. ಆ ಶಾಸಕನಿಗೆ ನಿಮ್ಮನ್ನ ಯಾಕೆ ಅರೆಸ್ಟ್ ಮಾಡ್ತಾ ಇದ್ದೇವೆ ಅನ್ನುವಂತಹ ಒಂದು ಮೂಲಭೂತವಾದಂತಹ ಏನು ಕಾನೂನಿನ ಪ್ರಕ್ರಿಯೆಗಳಿದ್ದಾವೆ, ಅದಿಲ್ಲ. ಜೊತೆಗೆ ನಡಿಯಲ್ಲಿ ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಆ ಅಡ್ಡಾಡಿಸಿ ಕರ್ಕೊಂಡು ಹೋಗಿ ನಂತರದೊಳಗೆ ಇದನ್ನ ಬೆಂಗಳೂರಿಗೆ ಶಿಫ್ಟ್ ಆಗುವಂತ.
ಪ್ರಕ್ರಿಯೆಗಳು ಪ್ರಾರಂಭವಾಗುತ್ತೆ. ಅದಕ್ಕೆ ಮಾನ್ಯ ಹೈಕೋರ್ಟ್ ನಿನ್ನೆ ಅತ್ಯಂತ ಸ್ಪಷ್ಟವಾದಂತಹ ರೀತಿ ಒಳಗೆ ಅಕ್ರ ಅಕ್ರಮವಾಗಿ ಶಾಸಕರನ್ನು ಬಂಧಿಸಿದ್ದೀರಿ ನೀವು, ಶಾಸಕರನ್ನು ಬಂಧಿಸುವಂತಹ ಪ್ರಮೇಯವೇ ಇರಲಿಲ್ಲ ಅನ್ನುವಂಥದ್ದನ್ನ ಮಾನ್ಯ ಉಚ್ಚ ನ್ಯಾಯಾಲಯ ಸ್ಪಷ್ಟವಾಗಿ ಹೇಳುತ್ತದೆ. ಅಂದ್ರೆ.
ಹುಲ್ಕುತ್ರಿ ಶಾಲಾ ವಿದ್ಯಾರ್ಥಿಗಳಿಂದ ಗದ್ದೆ ಕೊಯ್ಲು ಸಂಭ್ರಮ. ಸೋವಿನಕೊಪ್ಪ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹುಲ್ಕುತ್ರಿ ಶಾಲಾ ವಿದ್ಯಾರ್ಥಿಗಳು ನಿಸರ್ಗ ಇಕೋ ಕ್ಲಬ್ ಅಡಿಯಲ್ಲಿ ತಾವೇ ನಾಟಿ ಮಾಡಿದ ಗದ್ದೆಯನ್ನು ಕೊಯ್ಲು ಮಾಡುವುದರ ಮೂಲಕ ಸಂಪೂರ್ಣ ಕೃಷಿ ಅಧ್ಯಯನದ ಅನುಭವ ಪಡೆದರು. ಪ್ರತಿ ವರ್ಷದಂತೆ ಈ ವರ್ಷವೂ ಆಗಸ್ಟ್ ಹನ್ನೆರಡರಂದು ಗದ್ದೆ ನಾಟಿ ಮಾಡಿದ್ದರು. ಕೊಯ್ಲು ಮಾಡುವುದರ ಮೂಲಕ ಕೃಷಿ ಚಟುವಟಿಕೆಯ ಪ್ರಾಯೋಗಿಕ ಅನುಭವ ಪಡೆದರು.
ಏ ಕೊರೆ ಕೊರೆ ಏ.
SIRSI ತಾಲೂಕಿನ ಸಂತೋಳಿಗೆ ಬರುವ ಬಸ್ಸುಗಳು ಆಗಾಗ್ಗೆ ಹಾಳಾಗಿ ನಿಲ್ಲುತ್ತಿರುವುದರಿಂದ ಶಾಲಾ ಕಾಲೇಜುಗಳಿಗೆ ಸಾಗುವ ವಿದ್ಯಾರ್ಥಿಗಳಿಗೆ ತೊಂದರೆಯಾಗುತ್ತಿದೆ. ಯುವರಾಜ್ ಗೌಡ್ರು. SIRSI ತಾಲೂಕಿನ ಸಂತೋಳಿಗೆ ಬರುವ ಬಸ್ಸುಗಳು ಆಗಾಗ ಹಾಳಾಗಿ ನಿಲ್ಲುತ್ತಿರುವುದರಿಂದ ಶಾಲಾ ಕಾಲೇಜುಗಳಿಗೆ ಸಾಗುವ ವಿದ್ಯಾರ್ಥಿಗಳಿಗೆ ಭಾರಿ ತೊಂದರೆಯಾಗುತ್ತಿದ್ದು, ಹೀಗೆಯೇ ಮುಂದುವರಿದರೆ ತೀವ್ರವಾದ ಪ್ರತಿಭಟನೆ ಮಾಡುವುದಾಗಿ ಆ ಭಾಗದ ರೈತ ಮುಖಂಡ ಯುವರಾಜ್ ಗೌಡ್ರು ಎಚ್ಚರಿಕೆ ನೀಡಿದ್ದಾರೆ.
ಮಾರ್ಗವಾಗಿ ಹೋಗಂತ ಬಸ್ಸು ಇದು ವಾರದಲ್ಲಿ ಎರಡು ದಿನ ರಿಪೇರಿ ಆಗ್ತಾ ಐತಿ. ಇದರಿಂದ ಸಾಧಾರಣ ಅರವತ್ತರಿಂದ ಎಪ್ಪತ್ತು ಮಕ್ಕಳು ಶಾಲೆಯಿಂದ ವಂಚಿತರಾಗ್ತಾ ಇದ್ದಾರೆ. ಈ ಬಗ್ಗೆ ಅನೇಕ ಬಾರಿ ಡಿಪೋ ಮ್ಯಾನೇಜರ್ ಗಮನಕ್ಕೆ ವಿದ್ಯಾರ್ಥಿಗಳು, ಸಾರ್ವಜನಿಕರು ಎಲ್ಲರೂ ತಂದರೂ ಯಾವುದೇ ಥರದ ಪ್ರಯೋಜನ ಆಗಿಲ್ಲ. ಇದೇ ಪರಿಸ್ಥಿತಿ ಮುಂದುವರಿದು ಎಲ್ಲ ಶಾಲಾ ಕಾಲೇಜ್ ವಿದ್ಯಾರ್ಥಿಗಳು ಕಾಲೇಜಿಂದ ವಂಚಿತರಾಗ್ತಾ ಇದ್ದರೆ ನಾವುಗಳು ಕಾಳಂಗಿ ಕ್ರಾಸ್ನಲ್ಲಿ ಯಾವುದೇ ಅಧಿಕಾರಿಗಳಿಗೆ ಯಾವುದೇ ಪತ್ರವನ್ನು ನೀಡದೆ ಪ್ರತಿಭಟನೆಯನ್ನು, ಉಗ್ರ ಪ್ರತಿಭಟನೆಯನ್ನು ಮಾಡುತ್ತೇವೆ.
ಬನವಾಸಿಯ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯ ಶತಮಾನೋತ್ಸವ ಸಂಭ್ರಮ ಎರಡ್ ಸಾವಿರದ ಇಪ್ಪತ್ನಾಲ್ಕು ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಶಾಸಕ SHIVAram HEBBAR.
ಶಾಸಕರಾದ SHIVARAM HEBBAR ಅವರು ಬನವಾಸಿಯ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯ ಶತಮಾನೋತ್ಸವ ಸಂಭ್ರಮ ಎರಡ್ ಸಾವಿರದ ಇಪ್ಪತ್ನಾಲ್ಕು ಕಾರ್ಯಕ್ರಮವನ್ನು ದೀಪ ಬೆಳಗಿಸುವುದರ ಮೂಲಕವಾಗಿ ಉದ್ಘಾಟಿಸಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಮಕ್ಕಳ ಹಸ್ತಪತ್ರಿಕೆ, ಸ್ಮರಣ ಸಂಚಿಕೆ, ಕರಡು ಪ್ರತಿ ಬಿಡುಗಡೆಗೊಳಿಸಿ ಸೇವೆ ಸಲ್ಲಿಸಿದ ಶಿಕ್ಷಕರು, ಶಾಲೆಗೆ ಅನುದಾನ ನೀಡಿದ ಜನಪ್ರತಿನಿಧಿಗಳಿಗೆ, ಈ ಶಾಲೆಯಲ್ಲಿ ಕಲಿತು ಉನ್ನತ ಹುದ್ದೆಗೆ ಆಯ್ಕೆಯಾದ ವಿದ್ಯಾರ್ಥಿಗಳನ್ನು ಎಸ್ಡಿಎಂಸಿ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ ಅಧ್ಯಕ್ಷರನ್ನು ಸನ್ಮಾನಿಸಿದರು. ಈ ಸಂದರ್ಭದಲ್ಲಿ ಶತಮಾನೋತ್ಸವ ಸಮಿತಿಯ ಅಧ್ಯಕ್ಷರಾದ ಶಿವಾಜಿ ಕಾಳೇರಮನೆ, ಉಪಾಧ್ಯಕ್ಷರಾದ ಅಶೋಕ್ ಪೊನ್ನಪ್ಪ, ಬನವಾಸಿ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಬಿಬಿ ಆಯುಷ, ಉಪಾಧ್ಯಕ್ಷ ಸಿದ್ದಿ ವೀರೇಶ್ ನರೇಗಲ್, ಎಸ್ಡಿಎಂಸಿ ಅಧ್ಯಕ್ಷ ಸುರೇಶ್ ಕಬ್ಬೆ, ಉಪಾಧ್ಯಕ್ಷೆ ಶಶಿಕಲಾ ಸವಣೂರ್ ಸೇರಿದಂತೆ ಶಿಕ್ಷಣ ಇಲಾಖೆಯ ಹಿರಿಯ ಅಧಿಕಾರಿಗಳು, ಸ್ಥಳೀಯ ಗಣ್ಯರು, ಶಿಕ್ಷಕರು, ಪಾಲಕರು ಉಪಸ್ಥಿತರಿದ್ದರು.